ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಚತುಷ್ಪುತ ಸರ್ಕಲ್ದಲ್ಲಿ ಟ್ರಾಫಿಕ್ ಜಾಮ್ದಿಂದ ದಿನ ಬೆಳಗಾದರೆ ವಾಹನ ಚಾಲಕರಿಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಸರ್ಕಲ್ದಲ್ಲಿ ಟ್ರಾಫಿಕ್ ಸಿಗ್ನಲ್ ಇಲ್ಲದಿರುವುದರಿಂದ ಭಾರೀ ಗಾತ್ರದ ವಾಹನ, ಕಾರು, ಟಮ್ಟಮ್, ಕ್ರೂಸರ್ ಚಾಲಕರು, ಬೈಕ್ ಸವಾರರು ತಮಗೆ ಬೇಕಾದ ಕಡೆ ವಾಹನವನ್ನು ತಿರುಗಿಸಿಕೊಂಡು ಹೋಗಿಬಿಡುವುದರಿಂದ ಅಪಘಾತಗಳು ನಡೆಯುತ್ತವೆ. ಶನಿವಾರದ ಸಂತೆ ದಿನದಂದು ಯರಗಟ್ಟಿ ಹೋದರೆ ಯಾಕರೆ ಬಂದೆವವ್ವ ಅನ್ನುವಷ್ಟು ಪರಿಸ್ಥಿತಿ ನಿರ್ಮಾಣವಾಗಿ ಬಿಡುತ್ತದೆ. ಬಸ್ ನಿಲ್ದಾಣ ಬಳಿ ಮುನವಳ್ಳಿ ಗೋಕಾಕ್ ರಾಜ್ಯ ರಸ್ತೆ ಮಧ್ಯದಲ್ಲಿ ವಾಹನಗಳು, ಬೈಕುಗಳನ್ನು ನಿಲ್ಲಿಸಿ ಬಿಟ್ಟಿರುತ್ತಾರೆ. ಇದರಿಂದ ತಾಸುಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿ ಬಿಡುತ್ತದೆ. ನಮ್ಮ ಮುರುಗೋಡ್ ಸಿಪಿಐ ಸರ್ ಆದಂತಹ ಅಧಿಕಾರಿಗಳಾದ VM Mathapati, PSI LB Mali, police ಸಿಬ್ಬಂದಿ ಈರಣ್ಣ ವಕ್ಕುದ್, MB Sannayak ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಯರಗಟ್ಟಿ ಸರ್ಕಲ್ನಲ್ಲಿ ಟ್ರಾಫಿಕ್ ಹಾಗೂ ಅಪಘಾತ ತಪ್ಪಿಸಲು ಟ್ರಾಫಿಕ್ ಫುಲ್ ಹಾಗೂ ಬ್ಯಾರೆ ಕಡೆ ನಿಲ್ಲಿಸುವುದರಿಂದ ಸಾರ್ವಜನಿಕರಿಂದ ಪ್ರಶಂಸೆ ಪಟ್ಟರು. ಇನ್ನು ಮುಂದೆಯಾದರೂ ಶನಿವಾರದ ಸಂತೆಯಂದು ಟ್ರಾಫಿಕ್ ಮುಕ್ತವಾಗಲಿ ಎಂದು ಸಾರ್ವಜನಿಕರು ಸಂತೋಷ ವ್ಯಕ್ತಪಡಿಸಿದರು. Bureau report Malik Jan N Nadaf, Janata Times 7, Belagavi.